ಸರ್, ಈ ಗಿಡಮೂಲಿಕೆ ಕುಪ್ಪಿ ಗಿಡ ಅಂತ ಕರೀತಾರೆ ನಮ್ಮ ಹಳ್ಳಿಯಲ್ಲಿ. ಯಾವುದೇ ತಲೆನೋವು ಬಂದಿರಲಿ, ಇದನ್ನ ರಸನ ಹಿಂಡ್ಬಿಟ್ಟು ಮೂಗ್ಗೆ ಒಂದನಿ, ಆ ಮುಗ್ಗು ಈ ಮುಗ್ಗು ಒಂದನಿ ಹಾಕಿದ್ರೆ 10 ನಿಮಿಷದಲ್ಲಿ ತಲೆನೋವು ಕ್ಲಿಯರ್ ಆಗುತ್ತೆ ಸರ್. ಇದು ಲಕ್ಕಿ ಗಿಡ, ಇದು ತಿಳಿಯ ನೀಲಿ ಗಿಡ. ಈ ಮೈ ಕೈ ನೋವು, ಮೈ ಊತ, ಯಾವುದೇ ಊತ ಇರಲಿ, ಇದನ್ನು ಬಿಸಿನೀರಿಗೆ ಹಾಕಿ ನೀವು ಕಾಯಿಸಿ ಸ್ನಾನ ಮಾಡಿದ್ರೆ ಕ್ರಮೇಣವಾಗಿ ನೋವು ಎಲ್ಲ ಕಡಿಮೆ ಆಗುತ್ತೆ. ವೀಕ್ಷಕರೇ, ಇದು ಆಲೆ ಗಿಡ ಅಂತ ಹೇಳ್ತಾರೆ. ಹಲ್ಲು ನೋವು ಬಂದರೆ ಈ ಆಲೆ ಚಿಗುರನ್ನ ಕಿತ್ಕೊಂಡು ಇದ್ರಿಗೆ ಗೋಲಿ ಗಾತ್ರ ಬೆಲ್ಲ ಹಾಕೊಂಡು ಅದನ್ನು ಚೆನ್ನಾಗಿ ಜಜ್ಜಿಬಿಟ್ಟು ನೀವು ಯಾವ್ದು ಹಲ್ಲು ನೋವು ಇರ್ತದೆ ಹಲ್ಲು ನೋವಿಗೆ ಇಟ್ಟರೆ ಬಾಯಲ್ಲಿ ಹಿಂಗೆ ಇಟ್ಬಿಟ್ಟು ಹಿಂಗೆ ಹಿಂಗೆ ಉಗುಳ್ಬೇಕು. ಉಗುಳಿದ್ರೆ ಕೂದಲು ಗಾತ್ರ ವೈಟ್ ವೈಟ್ ಹುಳೆಲ್ಲ ಸುರಿದೋಗುತ್ತೆ. ಹೊಟ್ಟೆಗೆ ಮಾತ್ರ ನುಂಗ್ಬೇಡ್ದು, ಹಲ್ಲು ಕ್ಲಿಯರಾಗಿ ನೋವು ವಾಸಿ ಆಗುತ್ತೆ. ವೀಕ್ಷಕರೇ, ಇದು ಬುಗುರಿ ಗಿಡ, ಹುಲ್ಸಿ ಗಿಡ ಅಂತ ನಾವು ಕರಿತೀವಿ. ಮನುಷ್ಯನಿಗೆ ಯಾವುದೇ ಕಡೆ ಬಿಳಿಚಿಪ್ಪು, ಸ್ಕಿನ್ ಯಾವುದೇ ಸಮಸ್ಯೆ ಆಗಿರಲಿ, ಈ ಕಾಯಿನ ತಕ್ಕಂದು ಅದಕ್ಕೆ ಅಪ್ಲೈ ಮಾಡಿದ್ರೆ ಎಲ್ಲ ಕ್ಲಿಯರಾಗಿ ವಾಸಿ ಆಗುತ್ತೆ. ಈ ಅತಿ ಬಲದ ಸೊಪ್ಪನ್ನು ತಕ್ಕಂದು ಚೆನ್ನಾಗಿ ಜಜ್ಜಿಬಿಟ್ಟು ಉಂಡೆ ಮಾಡ್ಕೊಂಡು ಪೈಲ್ಸ್ ಅಂತ ಬರ್ತದಲ್ಲ, ಆ ಪೈಲ್ಸ್ ಜಾಗಕ್ಕೆ ಗುದದ್ವಾರಕ್ಕೆ ಕಟ್ಟಿದ್ರೆ ಪೈಲ್ಸ್ ಕ್ಲಿಯರ್ ಆಗುತ್ತೆ. ಇದನ್ನು ತಿರ್ಗಾ ಸ್ಲೋ ಕೊಡ್ದಿರೋರಿಗೆ ಆ ಎಳ್ಳೆಣ್ಣೆ ಹಾಕಿ ಚೆನ್ನಾಗಿ ಕುದಿಸಿ ಎಲ್ಲಿ ಸ್ಲೋ ಕೊಡ್ದಿರ್ತದೆ ಅಲ್ಲಿಗೆ ಸ್ವಲ್ಪ ಅಪ್ಲೈ ಮಾಡಬೇಕು. ಒಂದು ಸ್ಪೂನು ಹೊಟ್ಟೆಗೆ ತಿನ್ನಬೇಕು. ನಿಧಾನದಲ್ಲಿ ಕ್ರಮಪ್ರಮಾಣವಾಗಿ ಒಂದು 6 ತಿಂಗಳಲ್ಲಿ ಅವ್ರಿಗೆ ಸ್ಟ್ರೆಂತ್ ಬರ್ತದೆ ಬಡಿಯೆಲ್ಲ. ವೀಕ್ಷಕರೇ, ಅಮೃತ ಬಳ್ಳಿದು. ಅಮೃತ ಬಳ್ಳಿ ಅಂದರೆ ಎಲ್ಲ ಸೊಪ್ಪು ಮಾತ್ರ ಹೇಳ್ತಾರೆ, ಸೊಪ್ಪು ತಿನ್ನು ಕೂಡ್ದು. ಈ 1-2 ತುಂಡು ಈ ತುಂಡನ್ನ ಬೇರನ್ನ ಈ ಅಂಬಿದೆಯಲ್ಲ, ಅಂಬನ್ನ ಜಗಿತಾ ಅಲ್ಲಿಗಾಕ ಜಿಗಿತ ಜಿಗಿತ ಜಿಗಿತಾ ಬಂದರೆ ಗ್ಯಾಸ್ಟ್ರಿಕ್ ಹೋಗುತ್ತೆ, ಮಂಡಿ ನೋವು ಕಡಿಮೆ ಆಗುತ್ತೆ. ನೋಡಿ ವೀಕ್ಷಕರೇ, ಇದು ಗಂಧದ ಗಿಡ ನಿಮಗೆಲ್ಲ ಗೊತ್ತಿರ್ತದೆ. ಮೈಯಲ್ಲಿ ಯಾವುದೇ ಪ್ಯಾಚಸ್ಸು ಬಂದರೆ, ಈಗ ವೈಟ್ ಪ್ಯಾಚಸ್ ಅಂತ ಬರ್ತದಲ್ಲ, ಇದನ್ನು ಚೆನ್ನಾಗೆ ಅರೆದ್ಬಿಟ್ಟು ಆ ವೈಟ್ ಪ್ಯಾಚಸ್ಗೆ ಎಲ್ಲೆಲ್ಲಿ ವೈಟ್ ಪ್ಯಾಚಸ್ ಅಲ್ಲಿಗೆ ಹಚ್ಚಿದರೆ ಆ ವೈಟ್ ಪ್ಯಾಚಸ್ಸು ಒಂದು 4-5 ತಿಂಗಳಲ್ಲಿ ಕ್ಲಿಯರಾಗಿ ಫುಲ್ ಗುಣ ಆಗುತ್ತೆ. ನೋಡಿ ವೀಕ್ಷಕರೇ, ಇದ್ರ ಹೆಸರು ನೆಲಬೇವು ಅಂತ. ಯಾವುದೇ ಚೇಳು ಹಾವು ಯಾವುದೇ ಕಚ್ಚಿರಲಿ, ಪ್ರಥಮ ಚಿಕಿತ್ಸೆ ಇದನ್ನು ಚೆನ್ನಾಗಿ ಅರೆದ್ಬಿಟ್ಟು ಸ್ವಲ್ಪ ಹಚ್ಬಿಟ್ಟು ಬಾಡಿಗೆ ತಕ್ಕಂದು ನೆತ್ತಿಗೆ ಸ್ವಲ್ಪ ಹಚ್ಕೊಂಡು ಆಮೇಲೆ ಮುಂದಕ್ಕೆ ಹೋಗ್ಬೋದು. ಹೆಣ್ಮಕ್ಳು ಮುಟ್ಟಿನ ಹೊಟ್ಟೆ ನೋವು ಬಂದ್ರೂ ಇದನ್ನು ಜಜ್ಜಿ ಒಂದು ಲೋಟ ಇದಕ್ಕೆ ಒಂದು ಸ್ಪೂನ್ ಹಾಕೊಂಡು ಕುಡಿದ್ರು ಆ ತಕ್ಷಣದಲ್ಲಿ ಹೊಟ್ಟೆ ನೋವು, ಮುಟ್ಟಿನ ಹೊಟ್ಟೆ ನೋವು ನಿಲ್ಲುತ್ತೆ. ನೋಡಿ ವೀಕ್ಷಕರೇ, ಇದು ಕಾಡು ಕರಿ ಅರಿಶಿನ. ಈ ಕ್ಯಾನ್ಸರ್ ಯಾವುದೇ ಕ್ಯಾನ್ಸರ್ ಆಗಿರಲಿ, ಮೊದಲನೇ ಸ್ಟೇಜು, ಎರಡನೇ ಸ್ಟೇಜು, ಮೂರನೇ ಸ್ಟೇಜು, ಇಲ್ಲಿ ಒಂದು ಅರಿಶಿನ ಬರ್ತದೆ, ಮಾಮೂಲಿ ಅರಿಶಿನ ಥರ. ಇದು ಕಾಡು ಅರಿಶಿನ. ಒಂದು ರೌಂಡ್ ಹಾಲ್ಗೆ ಹಾಕೊಂಡು ತೇದು ಕುಡಿತಾ ಬಂದರೆ ಕಾಲಕ್ರಮಣವಾಗಿ ಆ ಕ್ಯಾನ್ಸರು ಚಳತಪ್ಪೋಗಿ ಇಳ್ತಪ್ಪೋಗಿ ಬಂದುತ್ತೆ. ಇದ್ರ ಹೆಸರು ಮಾಮೇರಿ ಗಿಡ. ನಿಮ್ಗೆ ಎಲ್ಲ ಕಡೆ ಸಿಗುತ್ತೆ.
ಇದನ್ನು ತಕೊಂಡು ಎಂಥದೇ ಜ್ವರ ಬಂದಿರಲಿ, ತಿನ್ನುವ ಅರ್ಶಿಣನ ಒಂದು ಚಿಟಿಕಿ ಅರ್ಶಿಣ, ಒಂದು 4 ಎಲೆ ಚೆನ್ನಾಗಿ ಜಜ್ಜಿಬಿಟ್ಟು ಕೊಟ್ಟ 15 ನಿಮಿಷ 20 ನಿಮಿಷ ಚಾಲೆಂಜ್ ಮಾಡಿ. ಜ್ವರ ಯಾವುದೇ ಜ್ವರ ಆಗಿರಲಿ, ಜ್ವರ ಆಲ್ರೌಂಡ್ 4-5 ಜ್ವರ ಬರ್ತದೆ, ಎಲ್ಲ ಜ್ವರ 20 ನಿಮಿಷದಲ್ಲಿ ಜ್ವರ ಹೋಗುತ್ತೆ. ಇದು ಕಕ್ಕೆ ಗಿಡ. ಈ ಗಿಡ ಈಗ ಎಲ್ಲ ಅಲ್ಲಿ ಪಿಕ್ಕೆ ಆಡು ಇದು ಕೊತ್ತಿದ್ದು ಕೂದಲು, ನಾಯಿ ಕೂದಲು ತಿಂದ್ಬಿಟ್ಟು ನನಗೆ ಮದ್ದಿಡು ಮದ್ದಿಡು ಅಂತ ಹೇಳ್ತಾರೆ. ಆ ಮದ್ದಿಡಿಗೆ ಹೊರಗಡೆ ಹೋಗ್ಬಿಟ್ಟು 1500 ಕೊಟ್ಬಿಟ್ಟು ನೀವು ಅವರು ಹೋಗಿ ತಗೋಬೇಡಿ. ಈ ಚಿಗುರನ್ನ ತಕೊಬಿಟ್ಟು ಚೆನ್ನಾಗಿ ಜಜ್ಬಿಟ್ಟು ಗೋಲಿ ಗಾತ್ರ ಮಡಿಕೊಂಡು ನಾಟಿ ಹಸಿನ ತುಪ್ಪದೊಳಗೆ ಹಿಂಗೆ ಮುಳುಗಿಸಿ ಹಿಂಗೆ ಎತ್ತಿ ಬಾಯಿಗೆ ಹಾಕೊಂಡು ನುಂಗ್ಬಿಟ್ಟು 15 ನಿಮಿಷ ನೀವು ಬಿಸಿಲಲ್ಲಿ ನಿಂತ್ಕೊಂಡ್ರೆ ಮೋಸನಲ್ಲಿ ಬಿದೋಗುತ್ತೆ. ಆಮೇಲೆ ಎಕ್ಸಸ್ ಆಫ್ ಹೀಟು ಸಂಬಂಧಪಟ್ಟು ತಿಂದರೆ ಕ್ಲಿಯರ್ ಆಗುತ್ತೆ. ನೋಡಿ ವೀಕ್ಷಕರೇ, ಇದ್ರ ಹೆಸರು ಅಂಗ್ರ ಗಿಡ ಅಂತ. ಯಾವುದೇ ಮಂಡಿ ನೋವಿರಲಿ, ಕೋಳಿ ಮೊಟ್ಟೆದು ಹಳದಿ ಕಲರ್ದು ತೆಗೆದುಬಿಡ್ಬೇಕು, ಬಿಳಿ ವೈಟ್ ಹಾಕ್ಬಿಟ್ಟು ಈ ಸೊಪ್ಪನ್ನು ಅದನ್ನು ನ್ಯಾಫ ಹಾಕಿದ್ರೆ ಮಂಡಿ ನೋವು ಒಂದು 2-3 ತಿಂಗಳಲ್ಲಿ ಫುಲ್ಲು ಕ್ಲಿಯರ್ ಆಗುತ್ತೆ. ದಿನ ತಪ್ಪು ದಿನ ಮಾಡ್ಬೋದು. ಕಾಲಕೈ ಮುರಿದೋಗಿರೋದು ಇದನ್ನೇ ಕಟ್ತಾರೆ ಹಿಂದೆ ಕಾಲದಿಂದ.